Dboss ಅಭಿಮಾನಿಗಳು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ನೋಡಿಬಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. ಸೊ ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಇನ್ಸ್ಟಾಗ್ರಾಮ್ ಎಲ್ಲ ಕಡೆ ಶೇರ್ ಮಾಡಿ ನೋಡಿ ವಿಡಿಯೋನ. Dboss life long ಜೈಲಲ್ಲೇ ಇರೋ ಥರ ಮಾಡ್ತಿರುವಂತಹ ನಮ್ಮ ಮೀಡಿಯಾಗಳಿಗೆ ನಮ್ಮ ಏನು ಹೇಳ್ತಾರೆ, ವಂದನೆಗಳು ಅಂತ ಹೇಳ್ಬೇಕಾ ಇಲ್ಲ ಏನು ಹೇಳಬೇಕು, ಒಳ್ಳೆ ಸಾಧನೆ ಮಾಡಿಬಿಟ್ಟವ್ರೆ. ಸೊ ಇಡೀ ಪ್ರಪಂಚದಲ್ಲಿರ್ಬೋದು, ಇಂಡಿಯಾ ಅಲ್ಲ, ಎಲ್ಲ ಆಲ್ ಓವರ್ ವರ್ಲ್ಡಲ್ಲಿ ಎಲ್ಲೂ ಕೊಲೆ ಆಗಿಲ್ಲ, ಏನಾಗಿಲ್ಲ. ನಮ್ಮ Dboss ಒಬ್ಬರೇ ಕೊಲೆ ಮಾಡಿರೋದು. ಅವ್ರನ್ನ ಇನ್ನು ಲೈಫ್ ಲಾಂಗ್ ಅವ್ರನ್ನ ಆಚೆನೇ ಬಿಡಬಾರ್ದು. ಒಬ್ಬ ಯಾವನೋ ಹೇಳ್ತಾನಂತೆ ಎನ್ಕೌಂಟ್ರ್ ಮಾಡಬೇಕು ಅಂತ ಮೀಡಿಯಾದವನು, ಇನ್ನೊಬ್ಬ ಹೇಳ್ತಾನಂತೆ ಅವ್ರ ಲೈಫ್ ಲಾಂಗ್ ಬರಲೇಬಾರ್ದು, ಮರಣ ದಂಡನೆ ಕೊಡಬೇಕು ಅಂತ ಹೇಳ್ತಾನಂತೆ. ಈ ಥರ ಕೆಲವು ಮೀಡಿಯಾದ ಕಿತ್ತೋದು ಮೀಡಿಯಾದಲ್ಲಿ ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಮಾತಾಡ್ತಾ ಇದ್ದಾರೆ, ಮಾತಾಡ್ಕೊಂಡ್ಲಿ. ಸೊ ಇವತ್ತು ಮಾರ್ನಿಂಗಿಂದ ನೋಡ್ತಾ ಇದ್ದೀನಿ, ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತಾ ಇದ್ದಾರೆ ಪೊಲೀಸರು ಅಂತ ಗೊತ್ತಾದಾಗಿಂದ ಈ ಕಿತ್ತೋಗಿರೋ ಕೆಲವು ಮೀಡಿಯಾಗಳಂತೂ ಓವರಾಕ್ಷನ್ ಮಾಡ್ತಾ ಇದ್ದಾರೆ. ಕೆಲವು ಮೀಡಿಯಾಗಳು ಏನಿದೆ ಅದನ್ನು ಹೇಳ್ತಾ ಇದ್ದಾರೆ. ಸೊ ಏನು ನಾಲ್ಕು ಸಾವಿರ ಪುಟ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತಾ ಇದ್ದಾರೆ, ಇನ್ನು Darshan ಆಚೆನೇ ಬರೋಕ್ಕಾಗಲ್ಲ, ಬೇಲ್ ಸಿಗಲ್ಲ, ಇನ್ನು ಜೈಲಲ್ಲೇ ಕೊಳಿಬೇಕು. ಇನ್ನು ಗೊತ್ತಲ್ಲ, ಕೆಲವು ಎರಡು ಮೂರು ಮೀಡಿಯಾದಲ್ಲಿ ಕೆಲವು ಆ್ಯಂಕರ್ಗಳಿದ್ದಾರೆ, ಐವನ್ ಆ್ಯಂಕರ್ಗಳು. ಈ ಐವನ್ ಆ್ಯಂಕರ್ಗಳು ತುಂಬ ಚೆನ್ನಾಗಿ ವರ್ಣನೆ ಮಾಡ್ತಾ ಇದ್ದಾರೆ ನಮ್ಮ Dboss ಅವ್ರ ಬಗ್ಗೆ. ಮಾಡಲಿ ಮಾಡಲಿ, ಏನೇ ಮಾಡಿದ್ರು ಕೂಡ ನಾನು ಒಂದೇ ಹೇಳೋಕೆ ಇಷ್ಟಪಡೋದು, Dboss ಅವರು ಕೊಲೆ ಮಾಡಿರೋದು ಇವ್ರು ಏನಾದರೂ ನೋಡಿದ್ರಾ ಇಲ್ವಾ ಏನೂ ಗೊತ್ತಿಲ್ಲ, ಸುಮ್ಮನೆ ಮಾತಾಡ್ತಾ ಇದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ ಅಂದರೆ ಅದೇ ನಿಜನಾ? ಇವಾಗ ಪೊಲೀಸವರೆಲ್ಲ ತನಿಖೆ ಮಾಡಿ ಬರ್ದಿ ಮಾಡಿದ್ದಾರೆ ಅನ್ನೋದೆಲ್ಲ ನಿಜನೇ ಆಗ್ಬಿಡತ್ತಾ? ಅದೆಲ್ಲ ಸುಳ್ಳು ಆಗಿರ್ಬೋದಲ್ಲ. ಇವಾಗ ಪೊಲೀಸವ್ರಿಗೂ ಗೊತ್ತಿಲ್ಲದೇ ಕೂಡ ಕೆಲವು ಸುಳ್ಳು ಸಾಕ್ಷಿಗಳ್ನ Dboss ಅವ್ರನ್ನ ಸಿಗಾಕ್ಸ್ಬೇಕು ಅನ್ನೋ ಕೆಲವ್ರದ್ದು ಷಡ್ಯಂತ್ರ ಕೂಡ ನಡೆದಿರ್ಬೋದಲ್ವಾ? ಇವಾಗ ಪೊಲೀಸವ್ರು ಮಾಡಿರೋ ತನಿಖೆ ಎಲ್ಲ ನಿಜನೇ ಇರ್ಬೋದಾ? ನಿಜನೂ ಇರ್ಬೋದು, ನಿಜ ಇಲ್ಲದೇನೂ ಇರ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದರೆ ಇವಾಗ ಕೆಲವು ವಿಷಯಗಳು ಪೊಲೀಸರಿಗೆ ಗೊತ್ತಾಗಲ್ಲ, ಅದ್ರ ಕೆಲವು ವಿಷಯಗಳನ್ನೇ ನಿಜ ಅನ್ಕೊಂಬಿಡ್ತಾರೆ. ಸೊ ಇವಾಗ ಅವ್ರು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದರೆ ಅದು ಅವ್ರ ಕರ್ತವ್ಯ, ಪೊಲೀಸವ್ರ ಕರ್ತವ್ಯ ಏನು, ಚಾ ಆರೋಪಿನ ಎನ್ಕ್ವೈರಿ ಮಾಡ್ತಾರೆ, ಸಾಕ್ಷಿಗಳ್ನ ಕಲೆ ಹಾಕ್ತಾರೆ, ಚಾರ್ಜ್ ಶೀಟ್ ಹಾಕ್ತಾರೆ. ಸೊ ಚಾರ್ಜ್ ಶೀಟ್ ಹಾಕಿದಾಗ ಇನ್ನು ಕೋರ್ಟಲ್ಲಿ ನೋಡ್ಕೊತಾರೆ, ಕೋರ್ಟಲ್ಲಿ ನೋಡ್ಕೊತಾರೆ. ಇವಾಗ ಹೆಂಗಿದ್ರು Dboss ಅವರು ಬೇಲ್ಗೆ ಅಪ್ಲೈ ಮಾಡೇ ಮಾಡ್ತಾರೆ, ಆಚೆ ಬಂದೇ ಬರ್ತಾರೆ. ಹೌದು, ಕೆಲವು ಸಮಸ್ಯೆಗಳಾಗ್ಬೋದು, ಸ್ವಲ್ಪ ದಿನ ಬೇಲ್ ಸಿಗದೇನೂ ಇರ್ಬೋದು, ಬಟ್ ಸಿಗುತ್ತೆ, ಸಿಗದೆ ಅಂತೂ ಇರಲ್ಲ. ಅವ್ರು ಆಚೆ ಬಂದೇ ಬರ್ತಾರೆ, ಆಚೆ ಬಂದು ಅವ್ರ ಮೂವಿ ಮಾಡೇ ಮಾಡ್ತಾರೆ, ಅವ್ರ ಸಿನಿಮಾ ಮಾಡೇ ಮಾಡ್ತಾರೆ, ಅವ್ರ ಅಭಿಮಾನಿಗಳಿಗೆ ಸಿನಿಮಾ ಹಬ್ಬನ ಆಚರಣೆ ಮಾಡೋಕ್ಕೆ ಒಂದು ಅವಕಾಶ ಮಾಡೇ ಕೊಡ್ತಾರೆ. ಆದರೆ Dboss ಅವರು ಕೊಲೆ ಮಾಡಿದಾರಂತ ಇನ್ನೂ ಪ್ರೂವ್ ಆಗಿಲ್ಲ, ಆರೋಪಿ ಅಪರಾಧಿ ಅಲ್ಲ. ಸೊ ಕೋರ್ಟಲ್ಲಿ ಇನ್ನೂ ವಾದಗಳು ನಡಿಬೇಕು, ಇವರು ಇವಾಗ ಏನು ಸಾಕ್ಷಿಗಳಿದ್ದಾವೆ, ಅದು ನಿಜಾನ ಸುಳ್ಳ ಎಲ್ಲ ನಡಿಬೇಕಾಗತ್ತೆ. ಇವಾಗ Dboss ಕಡೆನೂ ಇರೋ ಕೆಲವು ಇರ್ತವೆ. ಇವಾಗ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ ಅಂದರೆ Dboss lawyer ಏನಿದ್ದಾರೆ ಅವರು ಅದ್ರ ಅವ್ರು ಏನೇನು ಸಾಕ್ಷಿ ಕೊಟ್ಟಿದ್ದಾರೆ ಅದನ್ನೆಲ್ಲ ಎನ್ಕ್ವೈರಿ ಮಾಡ್ತಾರೆ. ಇದು ಸುಳ್ಳು ಹೇಳಿದಾರ ನಿಜ ಹೇಳಿದಾರ, ಇವರು ಎಲ್ಲ ಪ್ರಯತ್ನ ಪಟ್ಟು ಅದು ಸುಳ್ಳಾಗಿದ್ದರೆ ಸುಳ್ಳು ಅಂತ ಇದು ಪ್ರೂವ್ ಮಾಡೋಕ್ಕೆ ಎಲ್ಲ ಏನು ಅದಕ್ಕೆ ಏನೇನು ಸಾಕ್ಷಿಗಳು ಬೇಕೋ ಇವರು ರೆಡಿ ಮಾಡ್ಕೊತಾರೆ. ಸೊ ಇಷ್ಟು ದಿನ ಏನಕ್ಕೆ ಬೇಲಿಗೆ ರೆಡಿ ಬೇಲಿಗೆ ಅಪ್ಲಿಕೇಶನ್ ಹಾಕಿಲ್ಲ ಅಂದರೆ ಚಾರ್ಜ್ ಶೀಟಲ್ಲಿ ಏನು ಬರುತ್ತೆ ನೋಡ್ಕೊಂಡು ಹಾಕೋಣ. ಇವಾಗ ಹೆಂಗಿದ್ರು ಹಾಕಿದ್ರು ಕೂಡ ರಿಜೆಕ್ಟ್ ಮಾಡ್ತಾರೆ, ಯಾಕಂದರೆ ಅವಾಗ ಅಷ್ಟು ಸಾಮಾನ್ಯವಾಗಿಲ್ಲ, ತುಂಬ ಕೇಸ್ಗಳೆಲ್ಲ ಹಾಕಿ ಇಟ್ಟಿದ್ದಾರೆ. ಸೊ ನಿಮ್ಗೆ ಗೊತ್ತೇ ಇದೆ, ದೇಶದಲ್ಲಿ ಇದೊಂದೇ ಕೊಲೆ ಆಗಿರೋದು. ಸೊ ಅದಕ್ಕೆ ಸ್ವಲ್ಪ ತುಂಬ ಸ್ಟ್ರಾಂಗ್ ಆಗಿದೆ ಕೇಸು. ಸೊ ಅದರಿಂದ ಅವರು ಅಪ್ಲೈ ಮಾಡಿಲ್ಲ. ಇವಾಗ ಚಾರ್ಜ್ ಶೀಟ್ ಇವತ್ತಾಗಿದೆ ಅಂದರೆ ಇನ್ನು ಇನ್ನೊಂದು ತ್ರೀ ಫೋರ್ ಡೇಸಲ್ಲೋ ಇಲ್ಲ ನೆಕ್ಸ್ಟ್ ವೀಕೋ ಎಲ್ಲ ಇಲ್ಲ ಅವ್ರಿಗೆ ಏನೇ ಚಾರ್ಜ್ ಶೀಟಲ್ಲಿ ಏನೇನು ಹಾಕಿದೋ ಆ ಸಾಕ್ಷಿಗಳಿಗೆ ಅದು ನಿಜನಾ ಸುಳ್ಳ ಅಂತ ಪ್ರೂವ್ ಮಾಡೋಕ್ಕೆ ಏನಾದರೂ ಸಾಕ್ಷಿಗಳನ್ನ ರೆಡಿ ಮಾಡ್ಕೊಬೇಕು. ಏನೋ ಮಾಡಿಕೊಂಡು ಚಾರ್ಜ್ ಶೀಟ್ ಮಾಡ್ತಾರೆ. ಹಾಗೆ Dboss ಅಭಿಮಾನಿಗಳು ಯಾರೂ ಕೂಡ ಭಯ ಬೀಳೋ ಅವಶ್ಯಕತೆ ಇಲ್ಲ. Dbossಗೆ ಏನೂ ಆಗಲ್ಲ. Dboss ಒಬ್ಬರೇ ಏನು ಏನೋ ಅದೇನೋ ಮಾಡಿಬಿಟ್ಟು ಬಂದಿಲ್ಲ, ತುಂಬ ಜನ ಮಾಡಿದ್ದಾರೆ. ಬಟ್ ಏನಕ್ಕೆ ಬೇರೆಯವ್ರದ್ದೆಲ್ಲ ಹೈಲೈಟ್ ಆಗ್ತಿಲ್ಲ, ಇವ್ರದ್ದು ಹೈಲೈಟ್ ಆಗ್ತಿದೆ ನನಗಂತೂ ಗೊತ್ತಿಲ್ಲ. ಸೊ ಓಕೆ, ಇರಲಿ, ಪ್ರಪಂಚದಲ್ಲಿ ಇದೊಂದೇ ಆಗಿರೋ ಅನ್ನೋ ಥರ ಮೀಡಿಯಾಗಳು ಅವ್ರು ಆಡ್ತಾ ಇದ್ದಾರೆ, ಇರಲಿ ಆಡಲಿ. ಒಂದು ಒಂದು ಕೆಲವು ಮೀಡಿಯಾದವರು ಅವ್ರೇನಿದೆ ಓಕೆ ಸರ್ ಚಾರ್ಜ್ ಶೀಟ್ ಮಾಡ್ತಾ ಇದ್ದಾರೆ, ಈ ಥರ ಈ ಥರ ಇದೆ ಅಂತ ಹೇಳ್ತಾ ಇದ್ದಾರೆ. ಕೆಲವು ಮೀಡಿಯಾದಲ್ಲಿ ತುಂಬ ಹೊರಗಾಡ್ತಾ ಇದ್ದಾರೆ. ಸೊ ನಾನು ಅದಕ್ಕೆ ಏನು ಹೇಳೋದಂದರೆ, ಈ ಮೀಡಿಯಾದವ್ರನ್ನ ನೋಡೋಕ್ಕೆ ಹೋಗ್ಬೇಡಿ, ಈ ಕೆಲವು ಮೀಡಿಯಾಗಳನ್ನ ನೋಡೋಕ್ಕೆ ಹೋಗ್ಬೇಡಿ, ಸ್ಟಾಪ್ ಮಾಡಿಬಿಡಿ. ನಾವು ನೋಡೋದ್ರಿಂದ ತಾನೇ ಅವ್ರು ಅಷ್ಟೊಂದು ಓವರ್ ಆಕ್ಷನ್ ಮಾಡ್ತಾ ಇರೋದು. ನಾವು ನೋಡೋದೇ ಬೇಡ, ಏನಕ್ಕೆ ನೋಡ್ತೀರಾ, ನೋಡೋದೇ ಬೇಡ. ನಾನು ಅದೇ ಹೇಳೋದು. ಅವ್ರನ್ನ ಅವ್ರೇನೋ ಹೇಳ್ತಾರಲ್ಲ, Dbossನ ನಾವು ಬೈಕಟ್ ಮಾಡಿದ್ದೀವಿ, ಬ್ಯಾನ್ ಮಾಡಿದ್ದೀವಿ ಅಂತ ಕೆಲವು ಸ್ವಲ್ಪ ಒಂದು ಸ್ವಲ್ಪ ದಿನ ಮಾಡಿದ್ರಲ್ಲ, ಇವಾಗ ನಾವೇ ಮಾಡಿಬಿಡೋಣ, Dboss ಅಭಿಮಾನಿಗಳು ಬೈಕಟ್ ಮೀಡಿಯಾ ಅಂತ ಮಾಡಿಬಿಡೋಣ. ಏನಕ್ಕೆ ನಮ್ಗೆ ಅವಶ್ಯಕತೆ ಇಲ್ಲ, ಅದು Dboss ಅವ್ರಿಗೂ ಮೀಡಿಯಾ ಅವಶ್ಯಕತೆ ಇಲ್ಲ. ನೆಕ್ಸ್ಟು ಬಂದಮೇಲೆ ನಾನು Dboss ಅವ್ರ ಹತ್ರ ಹೇಳೋದಿಷ್ಟೇ, ಸರ್ ನಿಮಗೆ ಬೇಕಾಗಿಲ್ಲ ಸರ್ ಈ ಮೀಡಿಯಾಗಳು. ನಿಮ್ಮದೇ ಆದಂಥ ಅಭಿಮಾನಿ ಬಳಗ ಇದೆ, ನಿಮ್ಮದೇ ಆದಂಥ ಅಭಿಮಾನಿ ಬಳಗದಲ್ಲಿ ಕೆಲವ್ರದ್ದು ಯೂಟ್ಯೂಬ್ ಚಾನಲ್ಗಳಿದೆ, ನಿಮ್ಮದೇ ಒಂದು ಚಾನಲ್ ಓಪನ್ ಮಾಡ್ಕೊಬೋದು, ನಿಮ್ಮ ಚಾನಲಲ್ಲೇ ಕೂಡ ಪ್ರಮೋಷನ್ ಮಾಡ್ಬೋದು. ನಿಮಗೆ ಏನಕ್ಕೆ ಬೇಕು ಮೀಡಿಯಾ? ನಿಮ್ಗೆ ಮೀಡಿಯಾ ಬೇಕಾಗಿಲ್ಲ. ನಿಮ್ಮ ಅವ್ರ ಮೀಡಿಯಾಗೆ ನೀವು ಟಿ ಆರ್ ಪಿ ಅಷ್ಟೇ, ನಿಮ್ಮಿಂದ ಅವರಿಂದ ನಿಮಗೇನು ಉಪಯೋಗನೂ ಇಲ್ಲ, ಅದು ಪ್ರಯೋಜನ ಇಲ್ಲ ಅಂತ ನನಗೆ ಅನಿಸಿಕೆ. ಸೊ ನಾವಂತೂ ಒಪ್ಪಲ್ಲ. ನೆಕ್ಸ್ಟು Dboss ಅವ್ರೇನಾದರೂ ಬಂದು ಮೀಡಿಯಾಗೆ ಹೋಗಿ ಪ್ರಮೋಷನ್ಗಳು ಮಾಡೋಕ್ಕಾಗಲಿ, ಇದಕ್ಕಾಗಲಿ ಇದಕ್ಕಾಗಲಿ ಹೋಗೋದು ನಮ್ಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಯಾಕೆಂದರೆ ಅಷ್ಟು ವರ್ಸ್ಟಾಗಿ ಮಾತಾಡಿರೋ ಅಂಥ ಮೀಡಿಯಾದವ್ರ ಹತ್ರ ಹೋಗಿ ಮತ್ತೆ ಕೂತ್ಕೊಳೋದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಸೊ ಆ ಮೀಡಿಯಾದವ್ರನ್ನ ಬ್ಯಾನ್ ಮಾಡಬೇಕು. ಅವ್ರು ಬಂದು ನಿಮ್ಮ ಮನೆ ಬಾಗಿಲಲ್ಲಿ ನಿಂತ್ಕೊಂಡ್ರು ಕೂಡ ಅವ್ರನ್ನ ಕ ಅದು ನಾಯಿಗಳು ಅಂತ ಹೇಳ್ತಾರಲ್ಲ, ನಾಯಿಗಳ್ನ ಕಾಯಿಸ್ತಾರಲ್ಲ, ಹಂಗೆ ಕಾಯಿಸ್ಬಿಟ್ಟು ಕಳಿಸ್ಬೇಕು. ಎಲ್ಲರನ್ನೂ ಹೇಳ್ತಾ ಇಲ್ಲ, ಕೆಲವ್ರನ್ನ ಯಾರ್ಯಾರು ಓವರ್ ಆಕ್ಷನ್ ಮಾಡಿದ್ರು ಆ ಮೀಡಿಯಾದವ್ರನ್ನ ಹೇಳ್ತಾ ಇದ್ದೀನಿ. ಎಲ್ಲ ಮೀಡಿಯಾದವರು ಪಾಪ ಎಲ್ಲರೂ ಆ ಥರ ಮಾಡಿಲ್ಲ, ವಿಷಯ ಏನಿದೆ ಅದನ್ನು ಮಾತ್ರ ಹೇಳಿದ್ದಾರೆ. ಆಮೇಲೆ ನಾನು ಒಂದು ಕೇಳೋದಿಷ್ಟೇ, Darshan ಅವರು ಎ ಒನ್ ಎ ಒನ್ ಆಗಿಬಿಡ್ತಾರೆ, ಎ ಟೂಲಿದ್ದರು ಇವಾಗ ಎ ಒನ್ ಆಗಿಬಿಡ್ತಾರೆ ಅಂತ ಒಂದು ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಬಡ್ಕೊಂಡು ಸಾಯ್ತಾಯಿದ್ರು ಮೀಡಿಯಾದವರು. ಇವಾಗ ನೋಡಿ ಚಾರ್ಜ್ ಶೀಟಲ್ಲಿ ಅವರು ಎ ಟೂನೇ ಇದ್ದಾರೆ. ಅದೇ ಇವರು ಹೇಳೋದು ಹೆಂಗೆ ಅಂದರೆ, ಚಾರ್ಜ್ ಶೀಟಲ್ಲಿ ಮಾ ಪೊಲೀಸರು ಮಾಡಿಬಿಟ್ರು, ನಮ್ಗೆ ಅವ್ರ ಕಡೆಯಿಂದ ಮೂಲಗಳಿಂದ ಮಾಹಿತಿ ಬಂತು, ಈ ಕಡೆಯಿಂದ ಮೂಲ, ಯಾರು ಇವ್ರಿಗೆ ಮಾಹಿತಿ ಕೊಡೋದು? ಪೊಲೀಸವ್ರಿಗೆ ಇಲ್ದಿರೋ ಮಾಹಿತಿ ಇಲ್ಲ, ಇವ್ರಿಗೆ ಹೆಂಗೆ ಬರುತ್ತೆ? ಕೋ ಕೋರ್ಟ್ ಇನ್ನೂ ಅದ್ರ ಬಗ್ಗೆ ತೀರ್ಪೇ ಕೊಟ್ಟಿಲ್ಲ, ಇವ್ರು ತೀರ್ಪು ಕೊಟ್ಬಿಡ್ತಾರೆ. Darshan ಈ ಥರ ಅಪರಾಧಿ, ಇವ್ರಿಗೆ ಮರಣದಂಡನೆ ಆಗುತ್ತೆ, ಇವ್ರಿಗೆ ಏನೋ ಜೀವಾವಧಿ ಶಿಕ್ಷೆ ಆಗುತ್ತೆ, ಇವ್ರಿಗೆ ಬೇಲ್ ಸಿಗಲ್ಲ, ಈ ರೀತಿ ಎಲ್ಲ ಮಾತಾಡ್ತಾರಲ್ಲ. ಸೊ ಇವ್ರನ್ನ ಪ್ರಶ್ನೆ ಮಾಡೋರು ಬೇರೆ ಯಾರೂ ಇಲ್ವಾ? ಇವ್ರಿಗೆ ಯಾರು ರೈಟ್ಸ್ ಕೊಟ್ಟಿದ್ದು? ಇವ್ರು ಈ ಥರ ಎಲ್ಲ ಮಾತಾಡೋಕ್ಕೆ ರೈಟ್ಸ್ ಇದೆಯಾ? ನನಗೆ ಇದ್ರ ಬಗ್ಗೆ ಮಾಹಿತಿ ಯಾರನ್ನ ಕೊಡ್ತೀರಾ ಕೊಡಿ. ಯಾಕೆಂದರೆ ನನಗೆ ಗೊತ್ತಿದ್ದಂಗೆ ಇವ್ರಿಗೆ ಯಾವ ರೈಟ್ಸ್ ಇಲ್ಲ. ಓಕೆ, ಇವ್ರ ವಿಷಯ ಮಾಧ್ಯಮ ಅಂದ್ರೇನು, ವಿಷಯಗಳಿದೆ, ವಿಷಯಗಳನ್ನ ಜನಕ್ಕೆ ತಿಳಿಸ್ಬೇಕು. ಇವ್ರು ಹೆಂಗೆ ಟಾರ್ಗೆಟ್ ಮಾಡ್ತಾರೆ, ಕೆಟ್ಟ ಕೆಟ್ಟ ಪದಗಳನ್ನ ಹೆಂಗೆ ಉಪಯೋಗಿಸ್ತಾರೆ. ಅವಳು ಯಾರೋ ಒಬ್ಳು ಇದ್ದಾಳೆ ಯಾವುದೋ ಬಕೆಟ್ ಟಿ ವಿಯಲ್ಲಿ, ಅವಳು ಏನು ಮಾತಾಡ್ತಾಳೆ ಗುರು, ಆಕೆ ಎಂತೆಂಥ ವರ್ಡ್ಸ್ಗಳಲ್ಲಿ ಮಾತಾಡ್ತಾಳೆ ಗುರು. ಅವಳೇನು ಸಂಸ್ಕಾರದಿಂದ ಬಂದಿದ್ದಾಳ, ಒಳ್ಳೆ ಕುಟುಂಬದಿಂದ ಬಂದಿದ್ದಾಳೆ, ಅವಳು ಅವಳ ಭಾಷೆ ನೋಡ್ರೆ ಅರ್ಥ ಆಗುತ್ತೆ ಅವಳು ಯಾವ ಸಂಸ್ಕಾರ ಕಲ್ತ್ಕೊಂಡ್ಬಂದಿದ್ದಾಳೆ, ಅವಳ ಸಂಸ್ಕೃತಿ ಏನು, ಅವ್ರ ಸುತ್ತಮುತ್ತಲಿನ ಜನ ಏನು, ಅವ್ರ ಮನೇಲಿರೋ ಜನಗಳೇನು ಅನ್ನೋದು ಕೂಡ ಅರ್ಥ ಆಗುತ್ತೆ.
ಸೊ ಇಲ್ಲ ದುಡ್ಡುಗೋಸ್ಕರ ಮಾಡ್ತಾರಾ, ಇಲ್ಲ ಪ್ರಚಾರಕ್ಕೋಸ್ಕರ ಮಾಡ್ತಾರಾ, ನಮಗಂತೂ ಗೊತ್ತಾಗ್ತಾಯಿಲ್ಲ. ಯಾಕಂದರೆ Dboss ಅನ್ನೋದು ಒಂದು ಬ್ರ್ಯಾಂಡ್ ರೀ. ಅವ್ರನ್ನ ಯಾರೇ ಟಚ್ ಮಾಡಲಿ ಕೂಡ ಅವರು ಫೇಮಸ್ ಆಗಿ ಹೋಗ್ತಾರೆ, ಅವ್ರು ಟಿ ಆರ್ ಪಿ ಕಿತ್ಕೊಂಡು ಹೋಗ್ಬಿಡುತ್ತೆ ಯಾವುದೇ ಮೀಡಿಯಾ ಆಗಲಿ. ಫಾರ್ ಎಕ್ಸಾಂಪಲ್, ನೀವು ಕೋ ಯಾವುದು ಕೋವಿಡ್ ಕೋವಿಡ್ ಟೈಮಲ್ಲಿ ಇರ್ಬೋದು, ಕ್ರಾಂತಿ ಮೂವಿ ರಿಲೀಸ್ ಆದಾಗ ನಿಮ್ಗೆ ಗೊತ್ತೇ ಇದೆ ಈಗ ಎಷ್ಟು ಯೂಟ್ಯೂಬ್ ಚಾನಲ್ಗಳು ಎಷ್ಟು ಡೆವಲಪ್ಮೆಂಟ್ ಆಗಿದ್ದಾವೆ ಅಂತ. ಯಾಕೆಂದ್ರೆ ಅವಾಗ Dboss ಅವರು ಯಾವುದೇ ಮೀಡಿಯಾಗೆ ಹೋಗ್ತಾ ಇರಲಿಲ್ಲ, ಇವರೇನೋ ಬಾಯ್ಕಟ್ ಮಾಡಿದ್ದೀವಿ ಅಂತ ಹೇಳಿದರು. ಹಾಗಾಗಿ ಆಗಿ Dboss ಅವರೆಲ್ಲ ಯೂಟ್ಯೂಬ್ ಚಾನಲ್, ಕೆಲವು ಯೂಟ್ಯೂಬ್ ಚಾನಲ್ಗಳಿಗೆಲ್ಲ ಇಂಟರ್ವ್ಯೂ ಕೊಟ್ಟರು. ಸೊ ಅವಾಗ ನೋಡಿ ನೀವು ಆ ಯೂಟ್ಯೂಬ್ ಚಾನಲ್ಗಳೆಲ್ಲ ಇವಾಗ ಎಲ್ಲಿದೆ, ಯಾವ ಸ್ಟೇಜಲ್ಲಿದ್ದಾವೆ, ಎಷ್ಟು ಸಂಪಾದನೆ ಮಾಡ್ತಾಯಿದ್ದಾರೆ ಅನ್ನೋದೆಲ್ಲ ನೋಡಿ. ಸೊ ಹಾಗೆ ಸೊ Dboss ಅನ್ನೋದು ಒಂದು ಬ್ರ್ಯಾಂಡು. Dbossಇಂದತ್ತು ಸಾವಿರಾರಲ್ಲ ಲಕ್ಷಾಂತರ ಜನ ಊಟ ಮಾಡೋ ಸಮಯ ಕೂಡ ಇದೆ. ನಿಮ್ಗೆ ಗೊತ್ತೇ ಇರುತ್ತೆ ಎಷ್ಟು ಜನ ಊಟ ಮಾಡ್ತಾರೆ. ಅವ್ರು ಒಂದು ಮೂವಿ ರಿಲೀಸ್ ಆದರೆ ಎಷ್ಟು ಥಿಯೇಟ್ರ್ ಅವ್ರಿಗೆ, ಆ ಥಿಯೇಟ್ರಲ್ಲಿ ಕೆಲಸ ಮಾಡೋರಿಗೆ, ಪೋಸ್ಟರ್ಗಳು ಹಾಕೋರಿಗೆ, ಈ ಈ ಥರ ತುಂಬ ಜನಕ್ಕೆ ಕೆಲಸ ಸಿಗುತ್ತೆ. ಕಟೌಟ್ ಮಾಡೋರಿಗೆ, ಹಾಗೆ ಒಂದು ಮೂವಿ ಸೆಟ್ಟೇ ಇರ್ತು ಅಂದರೆ ಎಷ್ಟು ಜನ ಇವಾಗ ಕೆಲಸ ಮಾಡ್ತಾರೆ. ಒಂದು ಸೆಟ್ ಹಾಕೋದಿರ್ಬೋದು, ಪ್ರೊಡಕ್ಷನ್ ಬಾಯ್ಸ್ ಇರ್ಬೋದು, ಈ ತುಂಬ ಜನ ಇರ್ತಾರೆ ರೀ. ಇವರಿಗೆಲ್ಲ ಒಂದು ಇದಾಗತ್ತೆ, ಎಲ್ರಿಗೂ ಇರುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಇವ್ರಿಗೆ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಸೊ ಆದ್ದರಿಂದ ಹೇಳೋದೇನೆಂದರೆ, Dbossನ ಟಾರ್ಗೆಟ್ ಮಾಡ್ತಿರೋದು ಒಂದು ವಿಷಯಕ್ಕೆ, ಒಂದು ಟಿ ಆರ್ ಪಿ, ಸೆಕೆಂಡ್ ಬಂದು ಅವ್ರು ಬೆಳೆದು ಬಿಟ್ಟಿದ್ದಾರೆ, ಅವ್ರನ್ನ ಹೆಂಗೋ ಒಂದು ತುಳಿಬೇಕು. ಯಾಕೆಂದರೆ Dboss ಅವ್ರು ಒಂಥರ ಒಂಟಿ ಸಲ್ಗ ಇದ್ದಂಗೆ, ಯಾವನಿಗೂ ಕೇರ್ ಮಾಡಲ್ಲ, ಸುತ್ತಮುತ್ತ ಯಾವನ ನೀನು ಯಾವನ ನನಗೇನೋ ಅನ್ನೋ ಥರನೇ ನಡ್ಕೊತಾರೆ. ಸೊ ಕೆಲವ್ರಿಗೆ ಹೆಂಗಾಗ್ಬಿಟ್ಟಿದೆ ಅಂದರೆ, ನಾವು ಹಂಗೆ ಆವಾಗಿಂದ ನಮ್ಮ ತಾತ ಮುತ್ತಾತ ನಮ್ಮ ಅಪ್ಪನ ಕಡೆಯಿಂದ ನಾವು ಬಂದಾಗ ನಾವು ಏನೂ ಮಾಡೋಕ್ಕಾಗಲಿಲ್ಲ, ಇವನು ಒಬ್ಬ ವಿಲ್ಲನ್ ಮಗ, ಯಾವುದೇ ಸಪೋರ್ಟ್ ಇಲ್ಲದೆ, ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಈ ಕರ್ನಾಟಕ ಸೂಪರ್ ಸ್ಟಾರ್ ಆಗ್ಬಿಟ್ನಲ್ಲ ಅನ್ನೋ ಒಂದು ಏನಂತ ಹೇಳ್ತಾರೆ, ಒಂದು ಜಲಸು, ಹೊಟ್ಟೆ ಉರಿನೋ, ಇಲ್ಲ ನನ್ನ ಕೈಲಿ ದಬ್ಬಾಕೋಕ್ಕಾಗಿಲ್ಲ ಅನ್ನೋ ಒಂದು ಇದು ಗೊತ್ತಿಲ್ಲ, ಆದರೆ ತುಂಬಾ ಇದೆ ಅನ್ನೋ Dboss ಮೇಲೆ. ಸೊ ಎಲ್ರಿಗೂ ಅಂತ ಹೇಳೋಕ್ಕಾಗಲ್ಲ, ಕೆಲವ್ರಿಗೆ ಇರ್ಬೋದು. ಎಲ್ಲರೂ ಎಲ್ಲರೂ Dbossನ ವಿರೋಧಿಸ್ತಾರೆ ಅನ್ನೋದೆಲ್ಲ ತಪ್ಪು. ಅವ್ರನ್ನ ಅಭಿಮಾನಿಸೋರು ಕೂಡ ಇದ್ದಾರೆ, ಕೆಲವ್ರು ಯಾರೋ ಕಿಡಿಗೇಡಿಗಳು ಇದ್ದಾರೆ, ಇಲ್ಲ ಅಂತಲೂ ಹೇಳೋಕೆ ಹೋಗ್ಬೇಡಿ. ಫಿಲಿಮ್ ಇಂಡಸ್ಟ್ರಿಲಿ ತುಂಬ ಜನ ಇದ್ದಾರೆ, ನಮ್ಗೆ ಗೊತ್ತಿದ್ದಂಗೆ ತುಂಬ ಜನ ಮೀಡಿಯಾದಲ್ಲಿ ಬಂದು ಬಾಯಿ ಬಡ್ಕೊತ ಇರ್ತಾರೆ. ಸೊ ಡೈರೆಕ್ಟಾಗಿ ಮಾತಾಡೋಕ್ಕಾಗಲ್ಲ ಅವ್ರಿಗೆ. Dboss ಅವರು ಇದ್ದಾಗ ಮಾತಾಡೋಕ್ಕಾಗಲ್ಲ, ಅವ್ರು ಒಳಗಡೆ ಇದ್ದಾಗ ಮಾತಾಡ್ತಾರೆ. ಸೊ ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರ ಅಭಿಪ್ರಾಯಗಳು ನಾವೆಲ್ಲ ತಲೆ ಕೆಡಿಸ್ಕೊಬಾರ್ದು. ಸೊ ನಮ್ಮ Dboss ಒಂದೇ ಮಾತು ಹೇಳಿರೋದು, ನನ್ನ ಫ್ಯಾನ್ಸು ಯಾರೂ ಕೆಟ್ಟವರಲ್ಲ, ಒಳ್ಳೆಯವರು. ಸೊ Dboss ಅವ್ರು ಏನು ಹೇಳ್ತಾರೋ ಅದನ್ನೇ ಮಾಡ್ತಾರೆ. Dboss ಅವ್ರು ಹೇಳಿದ್ದಾರೆ, ಯಾರಿಗೂ ತಲೆ ಹಿಡಿಬೇಡ್ರಿ, ತಲೆ ಹೊಡಿಬೇಡ್ರಿ ಅಂತ. ಅದೇ ಥರ ಎಲ್ಲರೂ ಬದುಕ್ತಾ ಇರೋದು. Dboss fans ಎಲ್ಲ ಒಳ್ಳೆಯವರೇ. ಸೊ ಎಲ್ಲ ಒಳ್ಳೆ ಕೆಲಸಗಳನ್ನೇ ಮಾಡ್ತಾರೆ. ಎಷ್ಟೋ ಅನಾಥಾಶ್ರಮಗಳಿಗಿರ್ಬೋದು, ಎಷ್ಟೋ ಜನಕ್ಕೆ ಎಲ್ಪ್ ಮಾಡೋದಾಗ್ಬೋದು, ಎಲ್ಲದರಲ್ಲೂ ಫಸ್ಟು ನಿಂತ್ಕೊತಾರೆ. ಇಂಥ ಫ್ಯಾನ್ಸ್ಗಳ ಬಗ್ಗೆ ಕೆಲವು ಮೀಡ್ಯಾದಲ್ಲಿ ಕೆಲವರು ಮಾತಾಡ್ತಿರ್ತಾರೆ. Darshan ಫ್ಯಾನ್ಸ್ಗಳು ಹಂಗೆ ಹಿಂಗೆ ಕಿರ್ಚಾಡ್ಬಿಟ್ರು, ಕರಿಯ ಮೂವಿ ರಿಲೀಸ್ ಆದಾಗ ಹಂಗೆ ಆಡ್ಬಿಟ್ರು, ಹುಚ್ಚರ ಥರ ಆಡ್ಬಿಟ್ರು, ಮೆಂಟ್ಲ್ ಥರ ಆಡ್ಬಿಟ್ರು ಅನ್ನೋ ಥರ ಎಲ್ಲ ಮಾತಾಡಿದ್ರು. ಸೊ ಬೇರೆಯವ್ರ ಮೂವಿ ರಿಲೀಸ್ ಆದಾಗ ಬೇರೆ ಅಭಿಮಾನಿಗಳು ಹುಚ್ಚರು ಥರ ಆಡಲ್ವಾ, ಎಗರಾಡಲ್ವಾ? ಅದನ್ನು ಹುಚ್ಚರು ಅಂದರೆ ಹಂಗಾರೆ ಎಲ್ಲರೂ ಹುಚ್ಚರೇ. Dboss ಅಭಿಮಾನಿಗಳು ಮಾತ್ರ ಹೆಂಗೆ ಆಗ್ಬಿಡ್ತಾರೆ ಹುಚ್ಚರು? ಸೊ ಅವ್ರ ಬಾಸ್ ಮೂವಿ ರಿಲೀಸ್ ಆಗಿದೆ ಅಂದರೆ ಅವ್ರು ಸಂಭ್ರಮ ಮಾಡ್ತಾರೆ, ಅದಕ್ಕೆಲ್ಲ ಹುಚ್ಚರು ಹಾಗೆ ಹೀಗೆ ಅವ್ರು ಸರಿ ಇಲ್ಲ ಹಿಂಗೆ ಅವ್ರು ಕೆಟ್ಟ ಕೆಟ್ಟ ಮಾತುಗಳು ಮಾತಾಡ್ತಾರೆ. ಹಂಗಾರೆ ಯಾವ ಅಭಿಮಾನಿಗಳು ಮಾತಾಡಿಲ್ವಾ? ಬೇರೆ ಯಾವ ಹೀರೋಗಳ ಅಭಿಮಾನಿಗಳು ಮಾತಾಡೇ ಇಲ್ವಾ? ಸ್ಟಾರ್ ವಾರ್ಗಳು ಮಾಡೇ ಇಲ್ವಾ? Darshan sir ಬಗ್ಗೆ ಎಷ್ಟು ಜನ ಬೇರೆಯವ್ರ ಅಭಿಮಾನಿಗಳು ಮಾತಾಡಿಲ್ಲ, ಎಷ್ಟು ಕೆಟ್ಟ ಕೆಟ್ಟದಾಗಿ ಮಾತಾಡಿಲ್ಲ. Darshan sir ಮೇಲೆ ಹಲ್ಲೆ ಮಾಡೋಕ್ಕೂ ರೆಡಿ ಆಗಿಬಿಟ್ಟಿತ್ತು, ಚಪ್ಪಲಿ ತೊಗೊಂಡು ಹಲ್ಲೆ ಮಾಡೋಕ್ಕೆಲ್ಲ ರೆಡಿ ಆಗಿದ್ದರು. ಸೊ ಇದೆಲ್ಲ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ? Dboss fans ಮಾತ್ರನೇ ಸರಿ ಇಲ್ಲ ಅಂತೀರಾ, ಇಲ್ಲ ಎಲ್ಲರೂ ಸರಿ ಇಲ್ಲ ಅಂತೀರಾ? ನನ್ನ ಪ್ರಕಾರ ಕೇಳಿದ್ರೆ ಯಾರೂ ಸರಿ ಇಲ್ಲ. ಇವಾಗ ನೀನು ಆ್ಯಕ್ಷನ್ ಮಾಡಿದ್ರೆ ನಾನು ರಿಯಾಕ್ಷನ್ ಮಾಡ್ತೀನಿ, ನೀನು ಏನೂ ಮಾಡಿಲ್ಲ ಅಂದರೆ ನಾನು ಹೆಂಗೆ ಮಾ ಆ್ಯಕ್ಷನ್ ಮಾಡೋಕ್ಕಾಗತ್ತೆ? ನೀನು ರಿಯಾಕ್ಷನ್ ಕೊಟ್ಟಿಲ್ಲ ಅಂದರೆ ನಾನು ಹೆಂಗೆ ಆ್ಯಕ್ಷನ್ ಮಾಡೋಕ್ಕಾಗತ್ತೆ? ನಿಮ್ಮ ತಪ್ಪಿದ್ದೇ ಇರುತ್ತಲ್ವ. Dboss fans ಯಾವತ್ತಿದ್ರೂ ರಾಯಲಾಗೇ ಇರ್ತಾರೆ. ಸೊ ಅವ್ರ ಬಗ್ಗೆ ಎಲ್ಲರೂ ಮಾತಾಡೋಕೆ ಹೋಗಬೇಡಿ. ಸೊ ನೀವು ಕರೆಕ್ಟಾಗಿದ್ದೀರಾ ಫಸ್ಟ್ ನೀವು ನೋಡ್ಕೊಳ್ಳಿ, ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡಿ. ಓಕೆ, ಅದು ಬಿಟ್ಟಾಕಿ ಸೈಡ್ಗೆ. Dboss ಅಭಿಮಾನಿಗಳು ಅದಿಷ್ಟ, ಯಾರು ಏನೇ ಮಾತಾಡಲಿ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಬಾಸ್ ಬರ್ತಾರೆ, ಬಾಸ್ ಬಂದಮೇಲೆ ಅವರು ಎಲ್ಲಿ ಉತ್ತರ ಕೊಡಬೇಕು, ಯಾವ ರೀತಿ ಉತ್ತರ ಕೊಡಬೇಕು ಅವ್ರು ಕೊಡ್ತಾರೆ. ನಾವು ಯಾರೂ ತಲೆ ಕೆಡ್ಸ್ಕೊಳೋದು ಬೇಡ, ನಾವು ವೆಯ್ಟ್ ಮಾಡೋಣ. ಇವಾಗ ಏನು ಮಾಡೋಕ್ಕಾಗಲ್ಲ, ನಮ್ಮ ಟೈಮು ಸರಿ ಇಲ್ಲ ಅಂದ್ಕೊಳ್ಳೋಣ, ನಮ್ಮ ಟೈಮ್ ಸರಿ ಇಲ್ಲ, ಏನು ಮಾಡೋಕ್ಕಲ್ಲ. ಯಾರೇನೇ ಮಾತಾಡಿದ್ರು ನಾವು ಸೈಲೆಂಟಾಗೇ ಇರಬೇಕು. ಸೊ ಅವ್ರೇನೋ ಮಾತಾಡ್ತಾರೆ ಅಂತ ನಾವು ಅದೇ ರೀತಿ ಮಾತಾಡೋಕೆ ಹೋದರೆ ಅವ್ರಿಗೂ ನಮಗೂ ಡಿಫ್ರೆನ್ಸ್ ಇರಲ್ಲ. ಸೊ ನಾವು ಮೆಚೂರ್ಡಾಗಿ ಮಾತಾಡೋಣ, ಅವ್ರ ಥರ ತಿಕ್ಲು ತಿಕ್ಲುಗಳ ಥರ ಎಲ್ಲ ಮಾತಾಡೋಕೆ ಹೋಗೋದು ಬೇಡ. ಅವ್ರಿಗೆ ಹೆಂಗಾಗ್ಬಿಟ್ಟಿದೆ ಅಂದರೆ ಇವಾಗ ಅವರು ಏನು ಕೆಲ್ಸಕ್ಕೆ ಬರ್ದಿದ್ದವನು ಕೂಡ ಬಂದು ಒಂದು ಕಲ್ಲಕ್ಕಾಕಿ ಬರ್ತಾನೆ. ಏನಕ್ಕೆ ಅಂದರೆ Dboss topic ಎತ್ಕೊಂಡ್ರೆ ನಾನು ಸ್ವಲ್ಪ ಫೇಮಸ್ ಆಗ್ತೀನಿ, ಪ್ರಚಾರ ಸಿಗ್ತೀನಿ, ಮೋಸ್ಟ್ಲಿ ಕೆಲವು ಇಂಡಸ್ಟ್ರಿಯಲ್ಲಿ ಇರ್ಬೋದು, ನಮಗೇನಾದರೂ ಚಾನ್ಸ್ ಸಿಗ್ಬೋದಾ, ನಾವು ಮೀಡಿಯಾದಲ್ಲಿ ಬಂದರೆ ಸ್ವಲ್ಪ ಹೈಲೈಟ್ ಆದರೆ ನಮಗೂ ಏನಾದ್ರು ಚಾನ್ಸ್ ಸಿಗ್ಬೋದು ಅನ್ನೋ ಥರ ಅನ್ಕೊಂಡು ಕೆಲವರು ಮಾತಾಡ್ಬೋದು, ಹೇಳೋಕ್ಕಾಗಲ್ಲ. ಸೊ ಇರಲಿ, ಫಿಲಿಮ್ ಇಂಡಸ್ಟ್ರಿನೇ ಅಂತಲ್ಲ, ತುಂಬ ಜನ ಇದ್ದಾರೆ ಅವ್ರಿಗೆ ವೈರಿಗಳು, ಏನೂ ಮಾಡೋಕ್ಕಾಗಲ್ಲ, ಇದ್ದೇ ಇರ್ತಾರೆ. ಒಬ್ಬರು ಬೆ ಒಬ್ಬ ವ್ಯಕ್ತಿ ಬೆಳೆದು ನಿಂತಿದ್ದಾನೆ ಅಂದರೆ ಅವನ್ನ ತುಳಿಯೋಕ್ಕೆ ಅಂತಲೇ ಸಾವಿರ ಜನ ರೆಡಿ ಆಗಿಬಿಟ್ಟಿರ್ತಾರೆ. ಯಾಕಂದರೆ ಅವ್ರ ಕೈಲಿ ದಬ್ಬಾಕೋಕ್ಕಾಗಲ್ಲ, ಅಟ್ಲೀಸ್ಟ್ ಬೆಳೆದಿರೋನಾದ್ರೂ ಕಾಲು ಎಳೆದು ಕಾಲು ಎಳೆದು ಕೆಳಗಡೆ ಬೀಳಿಸ್ಬಿಡೋಣ ಅಂತ ನೋಡ್ತಾರೆ. ಸೊ Dboss ಅಭಿಮಾನಿಗಳು ಯಾರು ತಲೆ ಕೆಡಿಸ್ಕೊಂಬೇಡಿ, ಸೈಲೆಂಟಾಗಿರಿ. Dboss ಬಂದೇ ಬರ್ತಾರೆ, ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ದಿನ ಟೈಮ್ ತೊಗೊಳತ್ತಷ್ಟೇ. ಹಾಗೆ ನಮ್ಮ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. Thank you, ಧನ್ಯವಾದಗಳು. ಜೈ Dboss.